ಎಲೆಕ್ಷನ್ ಇರ್ದಾರೆ, ಯಾವ ಎಲೆಕ್ಷನ್ ಇದ್ರು ಇವರು ಪಾಲಿಟಿಕ್ಸ್ ರೆಸಾರ್ಟ್ ಅಂತಿ ಪ್ರವಾಸ, MLA MP ಬಿಟ್ಟರೆ ಎಲ್ಲದಕ್ಕೂ ಅನ್ವಯಿಸ್ತದ್ರಿ ಅದು.
ಈಗ 5-7 ಕ್ಷೇತ್ರದಲ್ಲಿ ಅಭ್ಯರ್ಥಿ ಗೆಲ್ಲಬೇಕಾದ್ರೆ ಮತ್ತೆ ಈಗ ನೀವೇ ನಿರ್ಣಾಯಕರಾಗಬೇಕು.
ಹತ್ರ ಗೆಲ್ತಾರೆ, ಸುಮಾರಾಗಿ ಗೆಲ್ತಾರೆ, ಹತ್ರ ಪ್ರಶ್ನೆ ಇಲ್ಲ. ಅವರು ಕೂಡ ಅವ್ರೇನು ಡಿಸಿಷನ್ ತೊಗೊಂಡ್ರೆ ನಾವು ಒಟ್ಟಿಗೆ ಇರೋಣ, ಒಟ್ಟಿಗೆ ಹೋಗೋಣ ಅಂತ ಹೋಗಿದ್ದಾರೆ ಅಷ್ಟೇ.
ಜೊಲ್ಲೆ ಎಲ್ಲೊಂದ್ ಕಡೆ
ಸರ್, ಒಂದ್ ದೊಡ್ಡ ಕನ್ಫ್ಯೂಷನ್ ಇರೋದು ಕಿತ್ತೂರು ಒಂದೇ ಸರ್. ಈಗ ಅಲ್ಲಿ ಬಾಲಚಂದ್ರ ಜಾರಕಿಹೊಳಿ ಅವರು ಪೆನಲ್ ಅಂತ ಇದೆ, ಇನ್ನೊಂದ್ ಕಡೆ ಬಾಬಾ ಸಾಹೇಬ್ ಪಾಟೀಲ್ ಅವರು ನಮ್ಮ ಲೀಡರ್ ಒಬ್ಬರೇ ಸತೀಶ್ ಜಾರಕಿಹೊಳಿ ಅವರು ಅಂತಿದ್ದಾರೆ.
ಅದು ಇಲೆಕ್ಷನ್ ಆಗೋದು ಅದೇನು ಮಾಡಲಿ. ಈಗ ಅವ್ರು ಯಾರು ಹೆಚ್ಚು ಪ್ರೀತಿ ಅದಾರ ಮತ್ತಾರ ಅವ್ರು ಗೆಲ್ತಾರ ಅಷ್ಟೇ. ನಾವು ಈಗ ಚುನಾವಣೆ ಇರೋದು, ಯಾಕೆ ಮತದಾರ ಫಿಕ್ಸ್ ನಿರ್ಧಾರ ಅವ್ರು ಮಾಡಬೇಕು. ಸೊ ಏನಿದ್ರು ನಾವು ಕಾಯಬೇಕು.
ಯಾರೋ ಗೆದ್ರು ನಿಮ್ಮವರೇ ಸರ್. ಈಗ
ಕೆಲವು ಕಡೆ ಹಾಗೆ ಇದೆ, ಏನು ಮಾಡ್ಲಿಕ್ಕೆ ಆಗೋಲ್ಲ. ಎರಡೂ ನಮ್ಮದು ಇದೆ. ಕೆಲವು ಕಡೆ ವಿರೋಧಿಗಳಾದ್ರೆ ಎಲ್ಲ ನಮ್ಮನೆ ಇದ್ದಾರೆ, ಮಿಕ್ಸ್ ಇದ್ದಾರೆ ಅದರಲ್ಲಿ.
ಸರ್, ಇದನ್ನೇ ವಿರೋಧಿಗಳು ಏನಂತಂದ್ರ ಈಗೇನ್ ನಿಮ್ಮ ವಿರುದ್ಧ ಅಪಪ್ರಚಾರ ಮಾಡ್ತಾ ಇದ್ದಾರೆ, ಲಿಂಗಾಯತರನ್ನ ಒಡೆದಾಡ್ತಾ ಇದ್ದಾರೆ ಆದಿದು ಅಂತ ಹೇಳಿ.
ಎಲ್ಲರಿಗೂ
ಯಾರು ಹೇಳಿದ್ರು, ಯಾರು ಅವ್ರ ಹೆಸರು ಹೇಳ್ರು ಅವರು.
ಅಲ್ಲ, ಫೇಸ್ಬುಕ್ ನಲ್ಲಿ, ಇನ್ಸ್ಟಾಗ್ರಾಮ್
ಇದೆಲ್ಲ ಚರ್ಚೆ ಆಗ್ತಿದೆ.
ಹಾಗೆ ಚರ್ಚೆ ಆಗಿ ಉತ್ತರ ಕೊಡ್ಲಿಕ್ಕಾಗಲ್ಲ.
ಪೇಜ್ಗಳಲ್ಲಿ
ಅವ್ರ ಚರ್ಚೆ ದಿವಸ ಅದಕ್ಕೇನಾದ್ರೆ ಟ್ಯಾಕ್ಸ್ ಇಲ್ಲ, GST ಇಲ್ಲ, ಅದಕ್ಕೆ ಇನ್ಕಮ್ ಟ್ಯಾಕ್ಸು ಇಲ್ಲ, ಅದಕ್ಕೆಲ್ಲ ಉತ್ತರ ಕೊಡ್ಲಿಕ್ಕಾಗಲ್ಲ. ಅದೆಲ್ಲ ಹೇಳೋರು ಅಷ್ಟೇ, ಅದಕ್ಕೆಲ್ಲ ಉತ್ತರ ಕೊಡೋಕ್ಕಾಗಲ್ಲ.
ನಿನ್ನೆ ಸರ್ ತಾವು ಮೂರು ಜನ ಕೂಡಿ ಕನ್ವಿನ್ಸ್ ಮಾಡಿದ್ರೆ,
ಈಗ ಕ್ರಾಸ್ ವೋಟಿಂಗ್ ಭಯ ಕಾಡ್ತಾ ಇದೆ
ಆರ್
ಮೂರು ಜನ ಕೂಡಿ ಕನ್ವಿನ್ಸ್ ಮಾಡಿದ್ರೆ, ಆದ್ರೆ ಜೊಲ್ಲೆ ಅವ್ರಿಗೆ ಎಲ್ಲೋ ಸೋಲಿನ ಭಯ ಕಾಡ್ತಾ ಇದೆಯಾ ಅಂತ.
ಅಭ್ಯರ್ಥಿಗಳಿಗೆ.
ಯಾಕಂದ್ರೆ ಅವ್ರ ಜೊತೆ ಅವರು ಹೋದ್ರು.
ಎಲ್ಲರಿಗೂ ಸೋಲಿನ ಭಯ ಇದ್ದೇ ಇರ್ತದೆ. ಸೋಲು ಇದ್ದಕ್ಕೆ ಭಯ ಇದ್ರೆ ಗೆಲ್ಲಿಕ್ಕೆ ಆಗ್ತದೆ. ಭಯ ಇರ್ಬೇಕದು. ಆ ಭಯ ಇರ್ತೈತಿ, ಅತ್ಯಂತ ಹೆಚ್ಚು ಲೀಡ್ನಿಂದ ಗೆಲ್ತಾರ ಅವ್ರು, ಪ್ರಶ್ನೆ ಇಲ್ಲ.
ಅಲ್ಲ, ಒಂದೊಂದು ವೋಟ್ ಕೂಡ ಕ್ರಾಸ್ ವೋಟಿಂಗ್ ಆದ್ರೂ ಬಹಳ ಪರಿಣಾಮ ಆಗುತ್ತೆ. ಆ ಒಂದು ಭಯ ಕಾಣ್ತಾ ಇದೆ.
ಎಲ್ಲ ಚುನಾವಣೆ ಎಲ್ಲ ಹಾಗೆ ಆಗ್ತದೆ. ಕ್ರಾಸ್ ವೋಟಿಂಗ್ ಆಗೋಲ್ಲ ಅಂತ ನಾವು ಹೇಳಲ್ಲ. ಎಲ್ಲ ಕಡೆ ಇದು ಚುನಾವಣೆಯಲ್ಲಿ ಆಗ್ತದೆ, ಹಾಗೆ ಆಗ್ತದೆ. ಮೊದಲಿಂದ ಅದು ಪದ್ಧತಿ ಇದೆ. ಈ ಕಡೆ ಹೋದ್ರೆ ಆ ಕಡೆ ಆಗ್ತಾರ, ಆ ಕಡೆ ಈ ಕಡೆ ಆಗ್ತಾರ.
ಹುಕ್ಕೇರಿ ಮತಕ್ಷೇತ್ರದಲ್ಲಿ ಆ ಒಂದು ಕ್ರಾಸ್ ವೋಟಿಂಗ್ ನಾವು ನಿರೀಕ್ಷೆ ಮಾಡ್ಬೋದು.
ಎಲ್ಲ ಎಲ್ಲ ಕಡೆ ಆಗ್ತದೆ. ಎಲ್ಲ ನಿಪ್ಪಾಣಿಲಿ ಆಗ್ಬೋದು, ಹುಕ್ಕೇರಿಲಿ ಆಗ್ಬೋದು, ರಾಮದುರ್ಗದಲ್ಲಿ ಆಗ್ತದೆ, ಬೇರೆ ಕಡೆ ಎಲ್ಲ ಕಡೆ ಆಗ್ತದೆ. ಅದೇನು ಹೊಸದೇನು ನೋಡಿದಿರಲ್ಲ ಅಂತ ಚುನಾವಣೆ.
ಸರ್, ನಿನ್ನೆ ಕಾಗವಾಡ ಕ್ಷೇತ್ರಕ್ಕೆ ರಾಜು ಕಾಗೆ ಅವ್ರಿಗೆ ಸಂಬಂಧಪಟ್ಟಂಗೆ ನೀವು ಕೂಡ ಮನವೊಲಿಸಿದ್ರಿ, ಸೀನಿಯರ್ ಅದರ.
ಹೌದೌದು.
ಕಿತ್ತೂರಲ್ಲಿ ಆ ತರ ಆಗ್ಬೋದು ಅಂತ
ಇಲ್ಲ, ಕಿತ್ತೂರಲ್ಲಿ ಆಗೋಲ್ಲ, ಹೇಳಿಲ್ಲ. ಕೆಲವಂತಿ ಏನು ಮಾಡ್ಲಿಕ್ಕಾಗಲ್ಲ, ಚುನಾವಣೆ ಆಗ್ತದೆ. ಮುಂಚೆನೇ ಹೇಳಿದ್ವಿ ನಾವು, ಕೆಲವು ಕಡೆ ಅನಿವಾರ್ಯ ಚುನಾವಣೆ ಆಗ್ತದೆ. ಯಾರಿಗೆ ಹೆಚ್ಚು ಆಶೀರ್ವಾದ ಅವ್ರು ಆರಿಸಿ ಬರ್ತಾರೆ ಅಷ್ಟೆ.
ಸರ್, ಹುಕ್ಕೇರಿಯಲ್ಲಿ ಯಾವ ರೀತಿ ಪ್ರಚಾರ ಆಗ್ಬೋದು?
ಪ್ರಚಾರ ಏನಿಲ್ಲ, ಅವ್ರವ್ರು ಯಾರಿಗೆ ಡೆಲಿಗೇಟ್ ತೊಗೊಂಡಾರ, ಅವ್ರು ಯಾರಿಗೂ ಹಾಕ್ಬೇಕಂತ ಅವ್ರು ನಿರ್ಧಾರ ಮಾಡಬೇಕು.
ಡೆಲಿಗೇಟ್ಸ್.
ಆ ಥರ ಏನು ಪ್ರಚಾರ ಮಾಡುವಂಥದ್ದು ಏನು ಅಲ್ಲಿ ಅವಶ್ಯಕತೆ ಇಲ್ಲ.
ಸರ್, ರಾಮದುರ್ಗ
ಮ್ಯಾಜಿಕ್ ನಂಬರ್ ಏನು ಸರ್ ಗೆಲ್ಲೋದು ಹುಕ್ಕೇರಿ ಮ್ಯಾಜಿಕ್ ನಂಬರ್?
ಅದೇನಿಲ್ಲ, ನೋಡಿ ಪ್ರಯತ್ನ ಮಾಡ್ತೀವಿ ಅಷ್ಟೇ.
ಕ್ಷೇತ್ರಕ್ಕೆ ಅಶೋಕ್ ಪಟ್ಟಣ್ ಅವ್ರಿಗೆ ಪಾಪ ಸೋಲಿನ ಭಯ ಕಂಡು ವಾಪಸ್ ಕರ್ಕೊಂಡ್ಬಂದ್ರು.
ಇರಬೇಕಾಯ್ತು, ಇದ್ರೆ ಅವರೇ ಗೆಲ್ತಾರೆ. ಇದ್ರೆ ಏನು ಮಾಡ್ದು ಅವ್ರು? ನಾವು
ಇಲ್ಲ, ಅವರಾದ್ರೆ ಸರ್
ಅಲ್ಲ, ಅವ್ರು ನೇರ ಹೇಳ್ತಿದಾರೆ, ಮಂತ್ರಿ ಆಗೋಕೆ ನನಗೆ ಅಡ್ಡ ಬಂತು, DCC bank ಅಲ್ಲಿ ಸೋತನೆ ಅಂತ ಹೇಳಿದ್ರೆ ನನಗೆ ಮಂತ್ರಿಗಳಿಗೆ ಕೊಡಲ್ಲ, ಅದಕ್ಕೋಸ್ಕರ ನಾನು ನಾಮಪತ್ರ ಹಿಂತೆಗೆದು
ವಾಪಸ್
ಮಧ್ಯಾಹ್ನ ತಮ್ಮ ಭೇಟಿ ಆದ್ರು
ನಾವು ಹೇಳಿದ್ದೇವೆ ಇರಲಿ, 19 ತಾರೀಕು ಡಿಸಿಷನ್ ಮಾಡೋ ಅಂತ ಹೇಳಿದ್ವಿ ನಾವು. ಆದರೂ ಕೂಡ ಯಾಕೋ ಅವರು ರಿಸ್ಕ್ ಬೇಡ ಅಂತ ತಗೊಂಡಾರ.
ಅಂದ್ರೆ ಈಗ ಅವರಿಬ್ರು ನಿಂತಿದ್ರೆ ಈ ಬಾಲಚಂದ್ರ ಜಾರಕಿಹೊಳಿ ಪೆನಲ್ ಅವ್ರು ಲಾಭ ಆಗ್ತಿತ್ತು ಅನ್ನೋ ಕಾರಣಕ್ಕೆ ಅವರೇ ಇದನ್ನ ಮಾಡ್ಕೊಂಡು ಇದು ಮಾಡಿದಾರೆ.
ಇಲ್ಲ, ಈಗ ಅವರಲ್ಲಿ ಗೊಂದಲ ಇದೆ ರೀ, ಈಗ ಗೊಂದಲ ಇದೆ ಅಲ್ಲಿ. ಯಾಕಂದ್ರೆ ಎರಡು ಪಾರ್ಟಿ ಇದೆ, ಇನ್ನೊಂದು ಇಂಡಿಪೆಂಡೆಂಟ್ ಆಗಿದೆ. ರಾಮದುರ್ಗದಲ್ಲಿ ಗೊಂದಲ ಇದೆ, ನೋಡೋಣ ಕೊನೆಗಳಿಗೆ ಯಾವ ರೀತಿ ಬಗೆಹರಿಸ್ತಾರ ಮುಖಂಡ, ನೋಡೋಣ, ಕಾದ್ ನೋಡೋಣ.
ಹುಕ್ಕೇರಿ ಸೋಲಿನ ಸೇಡು DCC bank ತೀರ್ಸ್ಕೊಂಡ್ರೆ ಅಂತ ಈಗ ಚರ್ಚೆ ಆಗ್ತದೆ ಸರ್ ರಾಜಕಾರಣದಲ್ಲಿ.
ಇಲ್ಲ, ಆ ಚುನಾವಣೆ ಭಾಳ ಸೀಮಿತವಾಗಿ ಒಂದು ತಾಲೂಕಿಗೆ ಸೀಮಿತವಾದ, ಈ ಜಿಲ್ಲಾ ಮಟ್ಟದ್ದು, ಇದಕ್ಕೂ ಅದಕ್ಕೂ ಕಂಪೇರ್ ಮಾಡೋಕ್ಕಾಗೋಲ್ಲ.
9 ಕ್ಷೇತ್ರ ಅವಿರೋಧ
ಬ್ರದರ್ಸ್ ಕಿಂಗ್ ಮೇಕರ್
9 ಕ್ಷೇತ್ರ ಅವಿರೋಧ ಆಗೋದಂದ್ರೆ
ಇಲ್ಲ, ಮುಂಚೆಯಿಂದ ಕೂಡ ಸಹಕಾರ ರಂಗದಲ್ಲಿ ಕೂಡ ಇದೆ ರೀ, KMFದಲ್ಲಿದೆ, ಬೇರೆ ಬೇರೆ ಸಂಘ ಸಂಸ್ಥೆಗಳಲ್ಲಿದೆ. ಇದು ಕೂಡ ಮುಂಚೆ ಒಂದು ವರ್ಷದಿಂದ ನಾವೇ ಬಾಲಚಂದ್ರ ಜಾರಕಿಹೊಳಿ ಅವರ ನೇತೃತ್ವದಲ್ಲಿ ನಡೀತಾ ಇತ್ತು. ಅದಕ್ಕೂ ಮುಂಚೆ ಪಾರ್ಷಿಯಲ್ ಆಗಿತ್ತು, ಈಗ ಪೂರ್ಣ ಪ್ರಮಾಣದಲ್ಲಿ ಅವ್ರು ನಡೆಸ್ತಾರೆ ಅಷ್ಟೇ.
9 ಕ್ಷೇತ್ರದಲ್ಲಿ ಅವಿರೋಧ ಆಯ್ಕೆ ಆಗುತ್ತೆ ಅಂದ್ರೆ ಎದುರಾಳಿಗಳಿಗೆ ಅಭ್ಯರ್ಥಿ ಹಾಕುವಷ್ಟು ಆಗಲಿಲ್ಲ ಅಂತ.
ಇಲ್ಲ, ಅದೇ ಹೇಳಲ್ಲ, ಅವ್ರು ಒಂದು ವರ್ಷದಿಂದ ಬಾಲಚಂದ್ರ ಅವರು ತಯಾರಿ ಮಾಡಿದ್ರು, ಅದರ ಪರಿಣಾಮನೇ ಅದು ಅವಿರೋಧ ಆಗಲಿಕ್ಕೆ ಸಾಧ್ಯ ಆಗಿದೆ.
ಅಲ್ಲ, ಕೆಲವೊಂದು ಕಡೆ ವಿರೋಧಿಗಳಿಗೆ ಸೂಚಕರನ್ನು ಕೂಡ ಸಿಗ್ಲಾರ್ದಂಗೆ ನೋಡ್ಕೊಂಡಿದ್ರು
ಅದೇ ಒಂದು ವರ್ಷದಿಂದ ಮಾಡೋದ್ರಿಂದ ಅದು ಸಾಧ್ಯ ಆಯ್ತು. ಅದು ಇದ್ರೂ ಕೂಡ ಒಂದು 2-3 ಅಷ್ಟೇ ಇರ್ಬೋದಾಗಿತ್ತು, ಅನಾವಶ್ಯಕ ಚುನಾವಣೆ ಆಗ್ತಾ ಇತ್ತು. ಸೊ ಅವರು ಕೂಡ ಸಹಕಾರ ಮಾಡಿದ್ದಾರೆ ಕೆಲವರು. ಸೊ ಹೀಗಾಗಿ 9 ಅವಿರೋಧ ಆಗಿ ಗೊಂದಲ ತಪ್ಪಿಸಿದ್ದಾರೆ.
ಸತೀಶ್ ಜಾರಕಿಹೊಳಿ ಅವರು ಗ್ರೀನ್ ಸಿಗ್ನಲ್ ಕೊಟ್ಟಿದ್ದ ಕಾರಣಕ್ಕಾಗಿ ನಾನು ಚುನಾವಣೆಗೆ ಬಂದೆ ಅಂತ ಉತ್ತಮ್ ಪಾಟೀಲ್ ಅವರು ಪ್ರತಿಕ್ರಿಯೆ ಕೊಟ್ಟರು. ಅದ್ರ ಬಗ್ಗೆ ತಾವು?
ಇಲ್ಲ, ಹೇಳಿದಿಲ್ಲ. ಈ ಚುನಾವಣೆಯಲ್ಲಿ ಅವ್ರಿಗೆ ಹೆಲ್ಪ್ ಮಾಡ್ಲಿಕ್ಕೆ ಆಗಲ್ಲ ಅಂತ ಮುಂಚೆನೇ ಹೇಳಿದ್ದೀವಿ, ಈಗೂ ಹೇಳ್ತೀವಿ. ಈ ಚುನಾವಣೆಯಲ್ಲಿ ನಾವು ಜೊಲ್ಲೆ ಅವ್ರ ಜೊತೆ ನಿಲ್ಲಬೇಕಾಗಿದೆ, ನಿಲ್ತೀವಿ ಅಷ್ಟೇ.
ಸರ್, ಇವಾಗ
ಅಥಣಿಯಲ್ಲಿ ಸರ್,
ಅಥಣಿಯಲ್ಲಿ ಚುನಾವಣೆ ಆಗ್ತದೆ, ಅದಕ್ಕೆ ನೋಡ್ಬೇಕು. ಅದು ಅಲ್ಲಿ ವಸ್ತುಸ್ಥಿತಿ ಅದ್ರ ಬಗ್ಗೆ ನಾವು ಹೆಚ್ಚು ಗಮನ ಕೊಟ್ಟಿಲ್ಲ, ನೋಡೋಣ ಅದು.
ಯಾಕಂದ್ರೆ ನಾಮಪತ್ರ ಸಲ್ಲಿಕೆ ದಿನ ಸೂರ್ಯ ಮತ್ತು ಚಂದ್ರನಿಗೆ ಪ್ರತಿದಿನ ಗ್ರಹಣ ಹಿಡಿಯಂಗಿಲ್ಲ ಅಂತ ಒಂದು ಮಾರ್ಮಿಕ ಮಾತು ಸೌದಿಯವರು ಎಲ್ಲ ಮಾತನಾಡಿದ್ರು.
ಅವ್ರು ಹೇಳ್ಯಾರಂತ ನಾವೆಲ್ಲರೂ ಕೇಳಕ್ಕೆ ಹೋಗಲ್ಲ. ಈ ಸೌದಿಯವ್ರು ಹೇಳ್ಯಾರಂದ್ರೆ ಯಾಕೆ ಹೇಳ್ಯಾರೋ ಯಾರು ಹೇಳ್ಯಾರೋ ಗೊತ್ತಿಲ್ಲ ರೀ. ನಾವು ಗೆಲ್ಲಬೇಕಾಯಿತು, ಗೆದ್ದಿದ್ದೀವಿ, ಅಷ್ಟು ಮಾತ್ರ ಈಗ ಸಾಕು.
ಸರ್, ಈಗ ಹುಕ್ಕೇರಿ ಗೆಲುವು ಕೆಲವೊಂದಿಷ್ಟು ವಿರೋಧಿಗಳಿಗೆ ಬೂಸ್ಟರ್ ಡೋಸ್ ಆದಂಗೆ ಆಗಿತ್ತು ಸರ್. ಮತ್ತೆ ಇಲ್ಲಿ ಅವಿರೋಧವಾಗಿ ಆಯ್ಕೆ ಆಗಿದ್ದು
ಅಲ್ಲ, ಅದು ಬಹಳ ಸಣ್ಣದನ್ನ ಬಹಳ ದೊಡ್ಡ ಪ್ರಮಾಣದಲ್ಲಿ ಸಂಭ್ರಮಾಚರಣೆ ಆಯ್ತು ಅಷ್ಟೇ. ಸಣ್ಣದು ಆದರೆ ಉತ್ಸವ ಜಾಸ್ತಿ ಆಯಿತು ಅಷ್ಟೇ.
ಸರ್, ಈಗ RSS ಬಗ್ಗೆ
ಚುನಾವಣೆ ರಿಸಲ್ಟ್ಗಿಂತ ಮುಂಚೆನೇ ಲಿಂಗಾಯತರ ಅಧ್ಯಕ್ಷರಾಗ್ತಾರಂತಂದು DCC ಬ್ಯಾಂಕದ್ದು ಈಗಾಗಲೇ ಘೋಷಣೆ ಆಗಿದೆ ಸರ್. ಎಲ್ಲ ಸಂಘ ಸಂಸ್ಥೆಗಳಲ್ಲಿ ಲಿಂಗಾಯತರು ಮತ್ತು MLA MPಗಳಲ್ಲೂ ಲಿಂಗಾಯತರ ಬೇಡಿಕೆ ಬೆಳಗಾವಿ ಜಿಲ್ಲೆಯಲ್ಲಿ ಇದೆ. ಹಾಗಾದ್ರೆ ಪರಿಶಿಷ್ಟ ಜಾತಿ ನಾಯಕರ
ಅವ್ರಿಗೂ ಕಾಯ್ಬೇಕು, ಅವ್ರಿಗೂ ಕಾಯ್ಬೇಕು, ಅವಕಾಶ ಬರುತ್ತೆ. ಅವ್ರಿಗಾದ್ರೆ ಅವ್ರಿಗೂ ಬರ್ತೈತಿ, ಇಲ್ಲ ಅಂತ ಹೇಳಲಿಕ್ಕಾಗಲ್ಲ.
ಸರ್, ಈಗ RSS ಬಗ್ಗೆ ಮಾತಾಡಿದಕ್ಕೆ ಪ್ರಿಯಾಂಕ್ ಖರ್ಗೆ ಅವರಿಗೆ ಬೆದರಿಕೆ ಕರೆಗಳು ಬರ್ತದೆ ಅಂತ ಅವರೇ ಟ್ವೀಟ್ ಮಾಡಿದ್ದಾರೆ.
ಅದು ಸ್ವಾಭಾವಿಕ, ಅದೇನು ಹೊಸದೇನಲ್ಲ. ಇಂಥ ಸನ್ನಿವೇಶದಲ್ಲಿ ಇವೆಲ್ಲ ಬೆದರಿಕೆ ವಾಟ್ಸಪ್ನಲ್ಲಿ ಬರೋದು ಇದೆಲ್ಲ ಸ್ವಾಭಾವಿಕ.
ಸರ್, CM ಅವರು ಪಾರ್ಟಿಗೆ
ನಾವೆಲ್ಲ ಇಲ್ಲೇ ಇದ್ರಲ್ಲ, ಕರೆದಿದ್ರು.
ಕರೆದಿದ್ರ ಅಥವಾ ತಾವು ಹೋಗಿದ್ರ?
ನಾವು ಈ ಚುನಾವಣೆ ಇದೆ, ನಾವು ಬರ್ಲಿಕ್ಕೆ ಆಗೋಲ್ಲ ಅಂತ ಹೇಳಿದ್ವಿ. ಹೀಗಾಗಿ ಇಲ್ಲಿ ಇರೋದ್ರಿಂದ ಅಟ್ಲೀಸ್ಟ್ ಒಂದು ಎರಡಾರ ಅಣ್ಣಪ್ಪ ಆದೇವರು
ಏನು ವಿಶೇಷ ಸರ್ ನಿನ್ನೆ ಡಿನ್ನರ್ ಪಾರ್ಟಿ?
ನಿಮ್ಮ ನಿಲುವು ಏನಂತ ಇದ್ರ?
ಗೊತ್ತಿಲ್ಲ ರೀ. 2-3 ಸಾರಿ ಆ ರೀತಿ ಸಭೆ ಮಾಡಿದ್ರು ಅವರು. ಡಿನ್ನರ್ ಪಾರ್ಟಿ ಕರೆದಿದ್ರು, ಹೊಸದೇನಲ್ಲ ಅವ್ರು ಮುಂಚೆ ಕೂಡ
ಸಂಪುಟ ಪುನರ್ರಚನೆ ಅಣ್ಣ ಒಂದ ನಿಮಿಷ, ಸಂಪುಟ ಪುನರ್ರಚನೆ ಬಗ್ಗೆ ಏನಾದ್ರು
ಸರ್, ಈಗ ನವೆಂಬರ್
ಅಲ್ಲಿ ಏನು ಚರ್ಚೆ ಆಗಿದ್ದು ನನಗೆ ಗೊತ್ತಿಲ್ಲ ರೀ. ಯಾಕಂದ್ರೆ ಅವ್ರು ಏನು ಮಾತಾಡಿದ್ರು, ಏನು ಚರ್ಚೆ ಆಗಿದ್ದು ಗೊತ್ತಿಲ್ಲ. ಸೊ ಹೋದ್ಮ್ಯಾಗ ಚರ್ಚೆ ಮಾಡೋಣ. ಏನಿದ್ರೆ
ಬದಲಾವಣೆ ಆಗ್ಬೋದು ಸರ್? ಸಚಿವರು ಕೆಲವೊಂದಿಷ್ಟು ಜನರನ್ನ ಬದಲಾವಣೆ ಮಾಡ್ಬೇಕನ್ನೋ.
ಇಲ್ಲ, ಅದೆಲ್ಲ ಗೊತ್ತಿಲ್ಲ. CM ಅವ್ರು ಹೇಳ್ಯಾರಲ್ಲ ಭಾಳ ಸ್ಪಷ್ಟವಾಗಿ, ಇವತ್ತು ಬಂದಿದೆ ಅವರ ಸ್ಟೇಟ್ಮೆಂಟು. ಸೊ ಅದನ್ನು ಕಾದು ನೋಡೋಣ. ಹೇಳ್ರಿ,
ಸರ್, ಈಗ ಬಹಳಷ್ಟು ಮಳೆಯಿಂದ ರಸ್ತೆಗಳು ಹಾಳಾಗಿವೆ. ತಾವು ಇವತ್ತು ಭೇಟಿ ಕೊಡ್ತಾ ಇದ್ದೀರಿ ಬೇರೆ ಬೇರೆ ಭಾಗಗಳಿಂದ.
ಭೇಟಿ ಕೊಡ್ತಾರೆ
ವಿಶೇಷವಾಗಿ ಸರ್ಕಾರದಿಂದ ಏನಾದರೂ ವಿಶೇಷ ಪ್ಯಾಕೇಜ್, ಯಾಕಂದ್ರೆ ಈ ಬಾರಿ ಅತಿ ಹೆಚ್ಚು ಮಳೆ ಆಗಿರುವಂತದ್ದು, ಆ ರಸ್ತೆ ನಿರ್ಮಾಣಕ್ಕೆ ಸಂಬಂಧಪಟ್ಟಂತೆ ವಿಶೇಷವಾದಂತ ಅನುದಾನ ಏನಾದರೂ ಕೇಳಿದಿರಾ?
ಅಲ್ಲ. ಈಗೇನು ತಗ್ಗು ಗುಂಡಿ ಬಿದ್ದಿದ್ರೆ ಆಲ್ರೆಡಿ ಟೆಂಡರ್ ಆಗಿದೆ. ಅವ್ರವ್ರ ದೀಪಾವಳಿ ನಂತರ ಕೆಲಸ ಪ್ರಾರಂಭ ವಾಡಿಕೆ ಅಂತ 22 ನಂತರ ಅವ್ರ ಪ್ಲಾಂಟ್ ಎಲ್ಲ ಸ್ಟಾರ್ಟ್ ಮಾಡ್ತಾರೆ. ಅಲ್ಲಿಂದನೇ ಅವ್ರ ಕೆಲಸ ಪ್ರಾರಂಭ. ಅದು 22ರಿಂದ ಹೆಚ್ಚು ಕಮ್ಮಿ ಒಂದೂವರೆ ತಿಂಗಳಲ್ಲಿ ಡಿಸೆಂಬರ್ ಎಂಡ್ ಒಳಗೆ ಎಲ್ಲ ರಸ್ತೆಗಳನ್ನು ಸರಿ ಮಾಡ್ತಾರೆ.
ಅಂದ್ರೆ ವಿಶೇಷವಾದಂತ ಪ್ಯಾಕೇಜ್ ಏನಾದರೂ ಕೇಳಿದಿರಾ ಸರ್ಕಾರಕ್ಕೆ?
ಇಲ್ಲ, ಅದಕ್ಕೆ ದುಡ್ಡಿದೆ, ದುಡ್ಡು ಕೊಟ್ಟಿದ್ದೀವಿ ಆಲ್ರೆಡಿ. ನಮ್ಮ ಕಡೆ ದುಡ್ಡಿದೆ, ಇನ್ನೂ ಬೇಕಾದ್ರೆ ಕೇಳಿದ್ರೆ ಮತ್ತು ಕೊಡ್ತೀವಿ. ಆದರೆ ಗುಂಡಿ ತುಂಬೋದು ಪ್ರಿಯಾರಿಟಿ ಫಸ್ಟ್.
ಸರ್, ಬೆಳಗಾವಿ ಅಧಿವೇಶನ ನವೆಂಬರ್ ಅಥವಾ ಡಿಸೆಂಬರ್?
ಈಗಾಗಲೇ ಹೇಳಿದೆ, ಡಿಸೆಂಬರ್ 8ರಿಂದ 10 ದಿವಸ ಪ್ರಾರಂಭ ಆಗ್ತೈತೆ. ಸೊ ತಮ್ಮ ಸರ್ಕಾರದಿಂದ ಯಶಸ್ವಿಯಾಗಿ ಮಾಡೋಣ. Thank you.